ಇಂದಿನ ದಿವಸದ ಸಂಜೀವಿನಿ ಸಂಕಲ್ಪದಲ್ಲಿ ವಿಶೇಷವಾಗಿ ನಾವು ನೋಡ್ತಾ ಇರತಕ್ಕಂತಹದ್ದು ಕಡಲೆಕಾಯಿ. ಬಡವರ ಬಾದಾಮಿ ಎಂದೇ ಪ್ರಸಿದ್ಧವಾಗಿದೆ. ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಬಾದಾಮಿ ಎಂದ ತಕ್ಷಣದಲ್ಲಿ ಅದು ತುಂಬ ರೇಟು, ಅದು ಎಲ್ಲರ ಹತ್ರ ತಿನ್ನಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಬಡವರಿಗೆ ಅತ್ಯಂತ ಸುಲಭದ ದರದಲ್ಲಿ ಸಿಗುವಂತಹದ್ದು, ಸುಲಭವಾಗಿ ಬೆಳೆಯುವಂತಹದ್ದು ಈ ಕಡಲೆಕಾಯಿ. ಇದು ಮನುಷ್ಯರಿಗೆ ಮಾತ್ರ ಅಲ್ಲ, ಪಶು ಪಕ್ಷಿಗಳಿಗೂ ಸಹಿತವಾಗಿ ಪ್ರಿಯವಾಗಿರ್ತಕ್ಕಂತಹದ್ದು. ಸಾಧಾರಣವಾಗಿ ಪಶುವಿನಲ್ಲಿ ಮಂಗಗಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹದ್ದು ಕಡಲೆಕಾಳು, ಕಡಲೆಕಾಯಿ. ಅವುಗಳನ್ನು ಒಡೆದುಕೊಂಡು ತಿನ್ನುವುದಕ್ಕೆ ಅದಕ್ಕೆ ಬಹಳ ಖುಷಿಯಂತೆ ಮಂಗಗಳಿಗೆಲ್ಲ. ಜೊತೆಯಲ್ಲಿ ಹೀಗೇನಾದ್ರು ನೀವು ಬಿಡಿಸಿಕೊಟ್ರಿ ಅಂದರೆ ಅದು ಕ್ಷಣ ಮಾತ್ರದಲ್ಲಿ ಮುಷ್ಟಿಯಲ್ಲಿ ಕಟ್ಟಿ ಎತ್ಕೊಂಡು ಹೋಗ್ಬಿಡ್ತವೆ. ಅಂದರೆ ಮಂಗಗಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹದ್ದು. ಅದರಲ್ಲೂ ನೆನೆ ಹಾಕಿದ ಕಡಲೆಕಾಯಿಯನ್ನ, ಕಡಲೆಕಾಳನ್ನ, ಕಡಲೆಕಾಯಿಯನ್ನ ಆಂಜನೇಯ ದೇವರಿಗೆ ನೈವೇದ್ಯವನ್ನು ಮಾಡುವಂತಹ ಒಂದು ಪದ್ಧತಿ ಇದೆ. ನಮ್ಮ ದೇಹಕ್ಕೆ ಒಳ್ಳೆಯ ಸಂಜೀವಿನಿ ಇದು, ಆರೋಗ್ಯ ಭಾಗ್ಯವನ್ನು ಕಲ್ಪಿಸುವಂತಹದ್ದು. ಅದು ಹಸಿ ಹಸಿಯಾಗಿ ತಿಂದಾಗ ಆರೋಗ್ಯಕ್ಕೆ ಚೆನ್ನಾಗಿರ್ತದೆ. ಬೇಯಿಸಿ ತಿಂದಾಗ ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುವಂತಹ ಸಾಧ್ಯತೆಯೂ ಇರತಕ್ಕಂತಹದ್ದು. ಜೊತೆಯಲ್ಲಿ ಆಗಾಗ ಇದನ್ನು ನಾವು ಉಪಯೋಗಿಸುವುದರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಉಂಟು ಮಾಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಉಂಟು ಮಾಡ್ತದೆ. ಜೊತೆಯಲ್ಲಿ ಆರೋಗ್ಯ ಭಾಗ್ಯವನ್ನು ಕಾಪಾಡ್ತದೆ. ನಮಗೆ ಅತ್ಯಂತ ಚೈತನ್ಯ ರೂಪವಾಗಿರ್ತಕ್ಕಂತಹ ವಿಶೇಷತೆಯನ್ನು ಕೊಡ್ತದೆ. ಮನುಷ್ಯನಿಗೆ ಆಲಸ್ಯ ಉಂಟಾದಂತಹ ಸಂದರ್ಭದಲ್ಲಿ ಆಲಸ್ಯವನ್ನು ದೂರ ಮಾಡುವಂತಹ ಬಗೆ ಹೇಗೆ ಅಂತ ಯೋಚನೆಯನ್ನು ಮಾಡಿದರೆ, ಈ ಕಡಲೆಕಾಯಿಯನ್ನು ನಾವು ಹತ್ತಿರ ಇಟ್ಕೊಂಡು ಕೂತ್ಕೊಂಡು ಬಿಟ್ರೆ ಬೇಯಿಸಿದ ಕಡಲೆಕಾಯಿ ಅಥವಾ ಹಸಿ ಕಡಲೆಕಾಯಿ ಆಗ್ಬೋದು. ಅದು ಖರ್ಚಾಗುವಲ್ಲಿವರೆಗೂ ಸಹಿತವಾಗಿ ಮನುಷ್ಯನಿಗೆ ಆಲಸ್ಯ ಇರುವುದಿಲ್ಲ. ಆದ್ದರಿಂದ ಕಡಲೆಕಾಯಿ ಮನುಷ್ಯನ ಆಲಸ್ಯವನ್ನು ನಿವಾರಣೆ ಮಾಡಿ ಚೈತನ್ಯವನ್ನು ಮೂಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸತಕ್ಕಂತಹದ್ದು. ಆದ್ದರಿಂದ ಪ್ರತಿಯೊಬ್ಬರೂ ಸಹಿತವಾಗಿ ಇಷ್ಟಪಡುವಂತಹದ್ದು. ಇದನ್ನು ಉಪಯೋಗಿಸುವ ಕ್ರಮದಲ್ಲಿ ನಾವು ಉಪಯೋಗಿಸಿದಾಗ ನಮಗೆ ಆರೋಗ್ಯ ಭಾಗ್ಯವನ್ನು ಕೊಡುವಂತಹ ವಿಶೇಷವಾದಂತಹ ಸಂಜೀವಿನಿ ಇದಾಗಿರತಕ್ಕಂತಹದ್ದು. ಇದನ್ನು ಬಳಕೆ ಮಾಡಿಕೊಳ್ಳಿ, ಅದರಿಂದ ನಿಮಗೆ ಅನುಕೂಲವಾಗ್ತದೆ, ಶುಭವಾಗ್ತದೆ. ಜೊತೆಯಲ್ಲಿ ವಿಶೇಷವಾಗಿ ಈ ಕಡಲೆಕಾಯಿ ಬೀಜವನ್ನು, ಅರ್ಥಾತ್ ಈ ಬೀಜವನ್ನು ರಾತ್ರಿಯ ಕಾಲದಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣದಲ್ಲಿ ಜಿಮ್ಮು ಮಾಡುವಂತಹ ವ್ಯಕ್ತಿಗಳು ಇದನ್ನು ತಿನ್ನುವುದರಿಂದ, ಜಗಿಯುವುದರಿಂದ, ಪ್ರೋಟೀನ್ ಅಂಶ ಜಾಸ್ತಿ ಇರುವುದರಿಂದ ಬೇಗನೆ ಅವರ ಕೈ ತುಂಬಿ ಬರ್ತದೆ. ಆದ್ದರಿಂದ ಅದಕ್ಕೋಸ್ಕರವಾಗಿ ಜಿಮ್ ಮಾಡುವವರು ಇದನ್ನು ಜಾಸ್ತಿಯಾಗಿ ಉಪಯೋಗಿಸ್ತಾರೆ. ಅದರಿಂದ ಅನುಕೂಲ ಉಂಟಾಗುವಂತಹ ಸಾಧ್ಯತೆ ಇದೆ. ಮಕ್ಕಳಿಗೂ ಸಹಿತವಾಗಿ ಪ್ರೋಟೀನ್ ವೃದ್ಧಿಗೆ ಕಡಲೆಕಾಯಿ ಅತ್ಯಂತ ಪ್ರಮುಖ ಸ್ಥಾನವಿದೆ. ಮಾಡಿಕೊಳ್ಳಿ, ಶುಭವಾಗ್ತದೆ.